ಪ್ರೀತಿಯ ಪತಿ ತೊಡಿಸಿದ್ದ ಕಾಲ್ಗೆಜ್ಜೆ ತೊಟ್ಟು ಅವನಿಗೆ ಚಮಕ್ ಕೊಟ್ಟು ಜೊತೆಗೊಂದು ಸಿಹಿ ಮುತ್ತನ್ನೂ ನೀಡಿ ಹಾರಿ ಹೋಗಿದ್ದಳು ಧರಣಿ. ಅವಳೊಟ್ಟಿಗೆ ಅವಳ ಗೆಜ್ಜೆಗಳ ಸದ್ದು ಮಾಡಲು ಶುರು ಮಾಡಿದ್ದವು ಗೌಡರ ಮನೆ ತುಂಬ. ಕನ್ನಡಿ ಮುಂದೆ ತಲೆಕೂದಲು ಸರಿಮಾಡಿಕೊಳ್ಳುತ್ತಾ ಅವನ ತುಟಿಗಳನ್ನು ನೋಡಿಕೊಂಡಿದ್ದ. ಆವಾಗ ತಿಳಿದಿತ್ತು ಶಿವುಗೆ, ಧರಣಿ ಓಡುವಾಗ ತುಟಿಗೆ ತಾಗಿದ್ದು ತಾಗಿದ್ದು ಧರಣಿಯ ತುಟಿಗಳೇ ಎಂದು. ಇದ ತಿಳಿದ್ದ ಶಿವನಿಗೆ ಮೀಸೆ ತುದಿಯಲ್ಲಿ ನಗು ಇಣುಕಿತ್ತು. ಮೆಲುವಾದ ತುಟಿಗಳನ್ನು ಸವರುತ್ತಾ ಮತ್ತೊಮ್ಮೆ ಅವಳ ಸ್ಪರ್ಶವನ್ನು ಮೆಲುಕು ಹಾಕಿಕೊಂಡಿದ್ದ. ಅವಳ ಹೆಜ್ಜೆ ನಾದವನ್ನು ಕಿವಿಯಲ್ಲಿ ಸವಿಯುತ್ತಾ ಹುಚ್ಚು ಹುಡುಗಿ, ಮುತ್ತು ಕೊಡೋದ್ರಲ್ಲೂ ಅವಳಷ್ಟೇ ಸ್ಪೀಡ್. ಅವಳೂ ಅಷ್ಟೇ ಅವಳ ಮುತ್ತೂ ಅಷ್ಟೇ ಸೂಪರ್ ಸ್ಪೀಡ್ ಅಂದ್ಕೊಂಡು ಮತ್ತೊಮ್ಮೆ ಕನ್ನಡಿಯಲ್ಲಿ ಅವನನ್ನೇ ನೋಡಿಕೊಂಡು ಹಿಗ್ಗಿದವನಂತೆ ರೂಮ್ನಿಂದ ಆಚೆ ಬಂದನು. ಆಗಲೇ ಸ್ಪಂದನಾ ರೆಡಿಯಾಗಿ ಬರುತ್ತಿದ್ದಳು. ಅವರ ತವರೂರಿನ ಜನರೆಲ್ಲರೂ ಆಗಲೇ ಬಂದು ಕುಳಿತಿದ್ದರು. ಧರಣಿ ಬಂದ ನೆಂಟರುಗಳಿಗೆ ಜ್ಯೂಸ್ ನೀಡಿ. ಮೊದಲೇ ಪರಿಚಯ ಎನ್ನುವಷ್ಟು ಬಾಯಿ ತುಂಬಾ ನಗುತ್ತಾ ಮುತ್ತು ಸುರಿಯುವಂತೆ ಮಾತನಾಡುತ್ತಿದ್ದರೆ ದೃಷ್ಟಿ ತಾಗುವಂತಿತ್ತು. ವರಾಂಡದ ಮಧ್ಯದಲ್ಲಿ ರಾಣಿಯರು ಕೂರುವಂತಹ ಸಿಂಹಾಸನದ ಹೋಲುವಂತಹ ಚೇರ್. ಅದರ ಮುಂದೆ ವಿಶಾಲವಾದ ಟೇಬಲ್. ಅದರ ಮೇಲೆಲ್ಲ ತರಾವರಿ ತಿಂಡಿಗಳೇ. ಹಣ್ಣು ಹೂ ಕಾಯಿ ಭತ್ತ. ಅವುಗಳ ಮಧ್ಯದಲ್ಲೆಲ್ಲ ಮಕ್ಕಳ ಆಟಿಕೆಗಳ ಗುಂಪು. ಮಧ್ಯದಲ್ಲೊಬ್ಬ ಲಡ್ಡು ಗೋಪಾಲ. ಅವನನ್ನು ಆಡಿಸುತ್ತಿರುವ ಯಶೋಧಾಮಾತೆ. ಸುತ್ತ ಪುಟ್ಟ ಪುಟ್ಟ ಮಕ್ಕಳುಗಳ ಸಣ್ಣ ಸಣ್ಣ ಆಟಿಕೆಗಳು. ನಂದನವನವೇ ಮರುಸೃಷ್ಟಿಯಾದಂತೆ ಆಟಿಕೆಗಳಿಂದ ಅಲಂಕಾರಗೊಂಡಿತ್ತು. ಅದನ್ನು ನೋಡಿದರೆ ಗೊತ್ತಾಗುವಂತಿತ್ತು ಈ ವರಾಂಡ ರೆಡಿ ಮಾಡಿದವರ್ಯಾರೋ ಕೃಷ್ಣನ ಮಹಾನ್ ಭಕ್ತ ಅಂತ. ಆದ್ರೆ ಇದು ಧರಣಿಯಲ್ಲ, ಬದಲಿಗೆ ಶಿವಾನ್ ಸರ್ ಕೈಚಳಕದಲ್ಲಿ ಮೂಡಿತ್ತು. ಎಲ್ಲವೂ ಸಿದ್ಧವಾಗಿತ್ತು. ಸತೀಶ ಹೋಗಿ ತನ್ನ ಮಡದಿಯನ್ನು ಕೈಹಿಡಿದು ಕರೆದುಕೊಂಡು ಬಂದಿದ್ದ. ಅಲ್ಲೇ ಇದ್ದ ದೀಪಗಳನ್ನು ಬೆಳಗಿ ಕುಳಿತಳು. ಸತೀಶ ಶಾಸ್ತ್ರದಂತೆ ಅವಳಿಗೆ ಅರಿಶಿಣ ಕುಂಕುಮ ಹಚ್ಚಿ, ಕೈಗೆ ಹಸಿರು ಬಳೆ ತೊಡಿಸಿ, ಮುಡಿಗೆ ಹೂವು ಮಡಿಸಿ, ಆರತಿ ಬೆಳಗಿ, ಸಿಹಿ ತಿಂಡಿ ತಿನ್ನಿಸಿ, ತಲೆ ಮೇಲೆ ಭತ್ತ ಹಾಕಿ ಒಮ್ಮೆ ದೃಷ್ಟಿ ತೆಗೆದು. ಮುಂದೆ ಇದ್ದ ಫೋಟೋಗ್ರಾಫರ್ ಹೇಳಿದ ರೀತಿ ಒಂದೆರಡು ಪೋಸ್ ಕೊಟ್ಟು ಹೋಗಿದ್ದ. ಅವನ ಹಿಂದೆ ಮುತ್ತೈದೆಯರು ಬಂದು ಶಾಸ್ತ್ರ ಮಾಡಿದ್ದರು. ಆಚೆ ಬಂದಿದ್ದ ಜನರಿಗೆ ಊಟದ ವ್ಯವಸ್ಥೆ ನಡೆಯುತ್ತಿತ್ತು. ಅದರ ಇನ್ಚಾರ್ಜ್ ನಾಗ ಮತ್ತು ಶಿವ ವಹಿಸಿಕೊಂಡಿದ್ದರು. ಹಿರಿ ಸೊಸೆ ಧರಣಿ ಕುಳಿತಿದ್ದ ಜನರಿಗೆ ಅರಿಶಿಣ ಕುಂಕುಮ ನೀಡುತ್ತಿದ್ದರೆ ನಿವೇದಿತಾ ನೋವಲ್ಲು ಎಲೆ ಅಡಿಕೆ ನೀಡುತ್ತಿದ್ದಳು. ಧರಣಿ ಮುಂದೆ ಮುಂದೆ ಸಾಗಿ ಯಾರನ್ನೋ ನೋಡಿದಂತೆ ಅನ್ನಿಸಿ ಬಾಗಿಲ ಕಡೆ ಓಡಿ ಬಂದಿದ್ದಳು. ಆಶ್ಚರ್ಯ ಆದರೂ ನಿಜ. ಅವಳಿಗಾಗಿ ಕಾದಿತ್ತು. ಅವಳ ಅಮ್ಮ, ಅಪ್ಪ, ಅತ್ತೆ, ಮಾವ ಎಲ್ಲರೂ ಬಂದಿದ್ದರು. ಅವರೆಲ್ಲರನ್ನೂ ಪಾರ್ವತಿ, ಶಿವು, ಸತೀಶ ಮಾತನಾಡಿಸುತ್ತಿದ್ದರೆ ಒಮ್ಮೆ ಅವಳ ಕಣ್ಣನ್ನು ಉಜ್ಜಿಕೊಂಡು ನೋಡಿಕೊಂಡಳು ನಿಜವೇ ಎಂಬಂತೆ. ನಿಜ ಅಂತ ಗೊತ್ತಾದ ಮೇಲೆ ಓಡಿ ಹೋಗಿ ತನ್ನ ಅಪ್ಪ ಅಮ್ಮನ ಆಶೀರ್ವಾದ ಪಡೆದು ಪ್ರೀತಿಯ ಮಾವನನ್ನು ಅಪ್ಪಿಕೊಂಡು ಪ್ರೀತಿ ತೋರಿಸಿ ಅತ್ತೆಗೆ ಕೆನ್ನೆಗಿಂಟಿ ಮುದ್ದಿಸಿ ಅತ್ತೆಯ ಆಜ್ಞೆಯಂತೆ ಅವರನ್ನು ಆದರದಿಂದ ಸ್ವಾಗತಿಸಿದ್ದಳು. ಅವರು ಬಂದು ಸ್ಪಂದನಾಳಿಗೆ ಶಾಸ್ತ್ರ ಮಾಡಿ ಉಡುಗೊರೆ ನೀಡಿ ಕುಳಿತರೆ ಧರಣಿ ಮಾತ್ರ ತನ್ನ ಕೆಲಸದಲ್ಲಿ ಬ್ಯುಸಿ.
ತವರು ಮನೆಯಿಂದ ಪ್ರೀತಿ ಬಂತೆಂದು ಗಂಡನ ಮನೆಯ ಜವಾಬ್ದಾರಿಯನ್ನು ಮರೆಯುವುದುಂಟೆ? ಬಂದು ಹೋದವರನ್ನು ಮಾತನಾಡಿಸುವುದು, ಎಲ್ಲರನ್ನೂ ಪ್ರೀತಿಯಿಂದ ನಿಭಾಯಿಸುವುದು. ಅವಳಂತೂ ಮೊದಲಷ್ಟೇ ಚುರುಕಾಗಿ ಇನ್ನೂ ಸುಂದರವಾಗಿ ಪುಟವಿಟ್ಟ ಚಿನ್ನದಂತೆ ಕಾಣಿಸುತ್ತಿದ್ದರೆ ಮೊದಲ ಬಾರಿಗೆ ಮಗಳ ಮನೆಗೆ ಬಂದಿದ್ದ ಶಾಂತಿ ಮನಸ್ಸಲ್ಲಿ ನೆಮ್ಮದಿ, ಖುಷಿ. ಎಷ್ಟು ಚಿಕ್ಕ ವಯಸ್ಸಿನಲ್ಲೇ ಇಷ್ಟು ದೊಡ್ಡ ಮನೆಯಲ್ಲಿ ಪ್ರೀತಿ ಪಡೆದಿದ್ದಾಳೆ, ಹೇಗೆ ಎಲ್ಲವನ್ನೂ ನಿಭಾಯಿಸುತ್ತಿದ್ದಾಳೆ ಎಂದು ಒಮ್ಮೆ ಒಮ್ಮೆ ಒಟ್ಟೊಟ್ಟಿಗೆ ಆಗುತ್ತಿದ್ದರೆ ಮೊದಲ ಬಾರಿಗೆ ಬೀಗರ ಮನೆಗೆ ಬಂದಿದ್ದ ಚಂದ್ರನಿಗೆ ಬರೀ ದುಡ್ಡಿನದ್ದೇ ಚಿಂತೆ. ಈ ದರಿದ್ರಕ್ಕೆ ಇಷ್ಟೊಂದು ದೊಡ್ಡ ಮನೆ ಸಿಕ್ಕಿದೆಯಲ್ಲ, ಇವಳಿಗೆ ಸಿಕ್ಕಿರೋದು ನನಗೆ ಸಿಕ್ಕಿದ್ರೆ ಇಷ್ಟೊತ್ತಿಗೆ ಲಕ್ಷನ ಕೋಟಿ ಮಾಡ್ತಿದ್ದೆ ಅನ್ಕೋತಿದ್ರೆ ಎಲ್ಲರೂ ಶಾಸ್ತ್ರವನ್ನ ಮುಗಿಸಿದ್ದರು. ಕೊನೆಯದಾಗಿ ಶಿವು ಧರಣಿ ಇಬ್ಬರೂ ಒಟ್ಟಿಗೆ ಬಂದು ಸ್ಪಂದನಾಗೆ ಶಾಸ್ತ್ರ ಮಾಡಿದ್ದರು. ನಂತರ ಸತೀಶ ನಾಗನನ್ನು ಕರೆದುಕೊಂಡು ಬಂದಿದ್ದ. ಎಲ್ಲರ ಗಮನ ಮೂವರ ಮೇಲೆ ಬಿದ್ದಿತ್ತು. ಸತೀಶ ಮಾತ್ರ ತನ್ನ ಹೆಂಡತಿಗೆ ಸೂಟ್ ಆಗುವಂತೆ ಹಸಿರು ಬಣ್ಣದ ಶರ್ಟ್, ರೇಷ್ಮೆ ಪಂಚೆ ತೊಟ್ಟಿದ್ದ. ಶಿವು ನಾಗ ಭಿನ್ನವಾಗಿ ಸೇಮ್ ಟು ಸೇಮ್ ಹಳದಿ ಬಣ್ಣದ ಶರ್ಟ್, ರೇಷ್ಮೆ ಪಂಚೆ ಉಟ್ಟಿದ್ದರು. ಎಲ್ಲರೂ ಮುದ್ದಾಗಿ ಒಡಹುಟ್ಟಿದ ಅಣ್ಣ ತಮ್ಮಂದಿರಂತೆ ಕಾಣುತ್ತಿದ್ದರು. ಯಾರಿಗೂ ನಾಗ ಹೊರಗಿನವನು ಅನ್ನೋ ರೀತಿ ಕಾಣದಂತೆ ಬಟ್ಟೆ ನೀಡಿದ್ದರು ಪಾರ್ವತಿ. ಎಲ್ಲರೂ ಸೇರಿ ಜೊತೆಗೆ ಪಾರ್ವತಿ ಜವರೇಗೌಡರ ಜೊತೆಗೆ ನಿಂತು ಫೋಟೋ ತೆಗೆದುಕೊಂಡಿದ್ದರು. ಧರಣಿ ಅಮ್ಮ ಮತ್ತು ಅತ್ತೆಯ ಜೊತೆ ಮಾತನಾಡುತ್ತಾ ಕುಳಿತಳು. ಶಿವು ಖುದ್ದು ಅವರನ್ನು ಮನೆಗೆ ಹೋಗಿ ಸೀಮಂತಕ್ಕೆ ಕರೆದಿದ್ದಾನೆಂದು ತಿಳಿದು ಧರಣಿಗೆ ಮತ್ತಷ್ಟು ಖುಷಿ, ಗಂಡನ ಬಗ್ಗೆ ಹೆಮ್ಮೆಯಾಗಿತ್ತು. ಆದರೆ ಒಂದು ಮಾತು ಕೂಡ ಭವಾನಿ ಬಗ್ಗೆ ವಿಚಾರಿಸಬೇಕು ಅನ್ನಿಸಲಿಲ್ಲ. ಅವರೂ ಸಹ ಹೇಳಲಿಲ್ಲ. ಎಲ್ಲರೂ ಊಟಕ್ಕೆಂದು ಹೊರಟರೆ ಧರಣಿ ಆವರಣದಲ್ಲೇ ಹೋಗಿ ಬರುವವರನ್ನು ನೋಡುತ್ತಾ ಉಳಿದುಬಿಟ್ಟಳು. ಅವಳ ಕಣ್ಣಿಗೆ ಬಿದ್ದ ನಿವೇದಿತಾ ಕಾಲು ನೋಡಿದಾಗ ಅವಳಿಗೆ ಅನುಮಾನ ಮೂಡಿತ್ತು. ಇದೇನಾಯಿತು ಎಂದು ವಿಚಾರಿಸಿದಳು. ಗಾಬರಿಯಾಗಬಾರದೆಂದು ನಿವೇದಿತಾ ಹಾಸ್ಟೆಲ್ನಿಂದ ಹೊರಡುವಾಗ ಆತುರದಲ್ಲಿ ಮಾಡಿಕೊಂಡಿದ್ದು ಅಂತ ಹೇಳಿ ನಿಭಾಯಿಸಿದ್ದಳು. ಕಾರ್ಯ ಮುಗಿದ ಮೇಲೆ ಹಾಸ್ಪಿಟಲ್ಗೆ ತೋರಿಸುವಂತೆ ಶಿವುಗೆ ಕೂಡ ಹೇಳಿದ್ದಳು. ಧರಣಿ ಇನ್ನೇನು ಕಾರ್ಯ ಮುಗಿಸಬೇಕಿತ್ತು. ಆದರೆ ಇನ್ನೂ ಸ್ಪಂದನಾ ಫೋಟೋ ತೆಗೆದುಕೊಳ್ಳೋದು ಮುಗಿದಿರಲಿಲ್ಲ. ಫೋಟೋಗ್ರಾಫರ್ ಹೇಳಿದಂತೆ ಪೋಸ್ ಕೊಡುತ್ತಾ ತನ್ನ ಗೆಳತಿಯರು, ಬಂಧು ಮಿತ್ರರು ಎಲ್ಲರೊಟ್ಟಿಗೆ ತೆಗೆಸಿಕೊಂಡಿದ್ದಲ್ಲದೆ ತನ್ನ ಮೆಟರ್ನಿಟಿ ನೆನಪಿಗಾಗಿ ಮತ್ತೊಂದಿಷ್ಟು ಫೋಟೋಸ್ಗಳನ್ನು ತೆಗೆಸಿಕೊಳ್ಳುತ್ತಿದ್ದಳು. ಮತ್ತೊಂದಷ್ಟೊತ್ತು ಫೋಟೋ ತೆಗೆದುಕೊಂಡು ಸುಸ್ತಾದಂತೆ ಅವಳಿಗೆ ತಂದಿದ್ದ ಚೇರ್ ಮೇಲೆ ಕೂರಲು ಹೋಗುತ್ತಿದ್ದರೆ ಧರಣಿ ಕಣ್ಣಿಗೆ ಮತ್ತೇನೋ ವಿಚಿತ್ರ ಕಾಣಿಸಿತು. ಚೇರ್ಗೆ ನೇರವಾಗಿ ನಿಲ್ಲಿಸಿದ್ದ ಡೆಕೋರೇಷನ್ನ ಕಬ್ಬಿಣದ ಕಂಬ ಅಲುಗಾಡುತ್ತಿತ್ತು. ಸ್ಪಂದನಾಗೆ ತೊಂದರೆಯಾಗುತ್ತದೆ ಎಂದು ಅವಳಿಗೆ ಸ್ಪಷ್ಟವಾಗಿ ಅರ್ಥವಾಗಿ ಅವಳ ಬಳಿ ಓಡಿ ಹೋಗಿದ್ದಳು. ಚೇರ್ ಮೇಲೆ ಕೂರಬೇಕಿದ್ದ ಸ್ಪಂದನಳು ಯಾರೋ ಎಳೆದಂತೆ ಅನ್ನಿಸಿ ಅಲ್ಲೇ ಇದ್ದ ಗೋಡೆಗೆ ತಾಗಿ ನಿಂತರೆ ಸೊಂಟಕ್ಕೆ ನೋವಾಗಿತ್ತು. ಅಷ್ಟರಲ್ಲಿ ಜೋರಾಗಿ ಡಬ್ ಎಂಬ ಶಬ್ದ ಕೇಳಿಸಿತು. ಸ್ಪಂದನ ತನ್ನನ್ನು ತಾನು ನಿಭಾಯಿಸಿ ನಿಲ್ಲುವುದರ ಒಳಗಾಗಿ ಧರಣಿ ಅವಳಿಗೆ ತರಿಸಿದ್ದ ಚೇರ್ ಮೇಲೆ ಬಿದ್ದಿದ್ದಳು. ಅವಳ ಕಾಲಿನ ಮೇಲೆ ಕಬ್ಬಿಣದ ಕಂಬ ಬಿದ್ದಿತ್ತು. ಧರಣಿ ಬಾಯಿಂದ ಮಾತ್ರ ಸ್ವರ ಆಚೆ ಬರಲಿಲ್ಲ.
ಆಚೆ ಇದ್ದವರಿಗೆ ಒಳಗಿನ ಶಬ್ದ ಕೇಳಿಸಿದರೂ ಕೆಲವೊಂದಿಷ್ಟು ಜನ ಒಳಗೆ ಏನಾಯ್ತು ಎಂದು ಬಂದು ನೋಡಿದರೆ ಧರಣಿ ಕಾಲು ಕಬ್ಬಿಣದ ಕಂಬಕ್ಕೆ ಸಿಲುಕಿ ಬಿದ್ದಿದ್ದಳು. ಓಡಿ ಬಂದು ಕಬ್ಬಿಣವನ್ನು ಎತ್ತಿ ಅವಳನ್ನು ಮೇಲೆತ್ತುವಷ್ಟರಲ್ಲಿ ಧರಣಿ ಪ್ರಜ್ಞೆ ಕಳೆದುಕೊಂಡಿದ್ದಳು. ಕಾರ್ಯಕ್ರಮ ಅಂತಿಮ ಘಟ್ಟ ತಲುಪಿರುವಾಗ ನಡೆಯಬೇಕಿದ್ದ ಅಚಾತುರ್ಯವೊಂದು ಧರಣಿಯಿಂದ ತಪ್ಪಿತ್ತು. ಶಿವು ಧರಣಿಯ ಸ್ಥಿತಿ ಕಂಡು ಹೃದಯ ವಿಲವಿಲ ಒದ್ದಾಡಿತ್ತು. ಅವಳ ಬಲಗಾಲು ರಕ್ತದಲ್ಲಿ ಮುಳುಗಿತ್ತು. ಶಿವು ಬೇಗನೆ ಅವಳನ್ನು ಸಿಟಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುವುದಾಗಿ ಸತೀಶನಿಗೆ ಎಲ್ಲಾ ಕಾರ್ಯ ಚೆನ್ನಾಗಿ ಮುಗಿಸಿ ಆಮೇಲೆ ಹಾಸ್ಪಿಟಲ್ಗೆ ಬರುವಂತೆ ಹೇಳಿ ಹೊರಟರೆ ಅವನೊಟ್ಟಿಗೆ ಸುಗುಣ, ಶಾಂತಿ, ನಿವೇದಿತಾ, ಪ್ರಸನ್ನ ಕೂಡ ಹೊರಟರು. ತನಗೆ ತಿಳಿದಿರುವ ಡ್ರೈವಿಂಗ್ ಸ್ಕಿಲ್ ಗಿಂತಲೂ ಹೆಚ್ಚ ಸ್ಪೀಡ್ನಲ್ಲಿಯೇ ಬಂದು ಹಾಸ್ಪಿಟಲ್ ಬಾಗಿಲಲ್ಲಿ ಕಾರ್ ನಿಲ್ಲಿಸಿದ್ದ. ತೋಳಲ್ಲಿಯೇ ತನ್ನ ಮಡದಿಯನ್ನು ಎತ್ತಿ ಹಾಸ್ಪಿಟಲ್ ಒಳಗೆ ಓಡಿದ್ದ. ಅವನ ಹಳದಿ ಬಣ್ಣದ ಶರ್ಟ್ ಕೂಡ ರಕ್ತ ಮಿಂದು ಹಸಿರು ಬಣ್ಣಕ್ಕೆ ತಿರುಗಿತ್ತು. ಎಮರ್ಜೆನ್ಸಿ ಎಂದು ಧರಣಿಯನ್ನು ಒಳಗೆ ಕರೆದುಕೊಂಡು ಹೋದ ಡಾಕ್ಟರ್ಸ್ ಅವಳಿಗೆ ಸ್ಕ್ಯಾನಿಂಗ್, ಎಕ್ಸರೇ ಎಲ್ಲವನ್ನು ಮುಗಿಸುವಷ್ಟರಲ್ಲಿ ಕಾರ್ಯ ಮುಗಿಸಿ ಮನೆಯಿಂದ ಪಾರ್ವತಿ, ನಾಗ ಕೂಡ ಬಂದಿದ್ದರು. ಪಾರ್ವತಿ ಅಳುತ್ತಲೇ ಧರಣಿ ಇದ್ದ ವಾರ್ಡ್ ಕಡೆ ಓಡಿ ಬಂದಿದ್ದಳು. ಧರಣಿಯನ್ನು ನೋಡುತ್ತಿದ್ದ ಡಾಕ್ಟರ್ ಬಂದು ಶಿವು ಬಳಿ ಒಂದಿಷ್ಟು ಮೆಡಿಸಿನ್ ಚೀಟಿ ನೀಡಿ, ಶಿವು ಅವರೇ, ನಿಮ್ಮ ಹೆಂಡ್ತಿ ಕಾಲಿನ ಮೇಲೆ ಕಬ್ಬಿಣದ ವಸ್ತು ಬಿದ್ದಿರೋದ್ರಿಂದ ಕಾಲಿನ ಮೂಳೆ ಮುರಿದಿದೆಯೇನೋ ಅಂದ್ಕೊಂಡಿದ್ವಿ. ಆದ್ರೆ ನಿಮ್ಮ ಲಕ್ ಸ್ವಲ್ಪದ್ರಲ್ಲೇ ತಪ್ಪಿದೆ ಅನ್ಸುತ್ತೆ. ಅವರ ಹಿಮ್ಮಡಿ ಹಿಂಭಾಗದ ಮಣಿಕಟ್ಟು ಮೂಳೆ ಜರುಗಿದೆ. ಅಲ್ದೆ ಮಂಡಿ ತುಂಬಾ ಗಾಯ ಆಗಿದೆ. ನಿಮ್ಮ ವೈಫ್ ರಕ್ತ ನೋಡಿ ಹೆದರಿದ್ದಾರೆ ಅನ್ಸುತ್ತೆ. ಇವಾಗ ಇಂಜೆಕ್ಷನ್ ಕೊಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಎಚ್ಚರ ಆಗ್ತಾರೆ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಈ ಮೆಡಿಸಿನ್ ತಗೋ ಬನ್ನಿ. ಅವರ ಮಂಡಿಗೆ ಸ್ಟಿಚ್ ಆಗಿರೋದ್ರಿಂದ ಎಚ್ಚರ ಆದ ಕೂಡಲೇ ಈ ಮೆಡಿಸಿನ್ ಕೊಡಬೇಕು. ಮತ್ತೆ ಕಾಲಿಗೆ ಸಿಮೆಂಟ್ ಪ್ಲಾಸ್ಟರ್ ಕೂಡ ಮಾಡಬೇಕು ಅಂತ ಹೇಳಿ ಹೋದರೆ ಅಷ್ಟೊತ್ತು ಹೋಗಿದ್ದ ಶಿವು ಜೀವ ಬಂದು ಅವನನ್ನು ಸೇರಿತ್ತು. ಶಿವು ಕೈಲಿದ್ದ ಚೀಟಿ ಪಡೆದ ಪ್ರಸನ್ನ ಅವರು ತರಲು ಹೋದರೆ ನಾಗ ಅವರಿಂದ ಚೀಟಿ ಪಡೆದು ಹೋಗಿದ್ದ. ಶಾಂತಿ ಪಾರ್ವತಿ ಇಬ್ಬರು ಕಣ್ಣೀರಲ್ಲಿ ಕರಗಿ ಹೋಗಿದ್ದರೆ ಸುಗುಣ ಧರಣಿ ದಾರಿ ಕಾಯುತ್ತಾ ಇದ್ದಂತೆ ಕುಳಿತಿದ್ದರು. ಸ್ವಲ್ಪ ಸಮಯದ ನಂತರ ನರ್ಸ್ ಬಂದು ಧರಣಿಗೆ ಎಚ್ಚರ ಆಗಿದೆ ಎಂದು ಹೇಳಿ ಡಾಕ್ಟರ್ ಕರೆದುಕೊಂಡು ಹೋದರೆ ಅವರ ಜೊತೆ ಶಿವು ಕೂಡ ಹೋಗಿದ್ದ. ಡಾಕ್ಟರ್ ಅವಳಿಗೆ ಒಂದು ಇಂಜೆಕ್ಷನ್ ನೀಡಿ ಶಿವುಗೆ ಮಾತನಾಡಿಸಲು ಹೇಳಿದರೆ ಶಿವು ಬಾಯಲ್ಲಿ ಮಾತೇ ಇಲ್ಲ. ಅಷ್ಟೊತ್ತು ತಡೆದು ಕೊಂಡಿದ್ದ ದುಃಖವೆಲ್ಲವೂ ಕಣ್ಣೀರೊಟ್ಟಿಗೆ ಹೊರಗೆ ಹೊಮ್ಮಿ ಆಚೆ ಬಂದಿದ್ದರೆ ಅವಳಿಗೆ ಅವಳ ನೋವಿಗಿಂತ ಶಿವು ಪ್ರೀತಿ ನೋಡಿ ಮಂದಹಾಸ ಮೂಡಿತ್ತು. ಕಾಲನ್ನು ಒಂದು ಸಲ ಸರಿ ಮಾಡುತ್ತಾ, ಏನ್ ಶಿವು ಅವರೇ, ನಿಮ್ಮ ಹೆಂಡ್ತಿ ನೋಡಿದ್ರೆ ತುಂಬಾ ಸ್ಟ್ರಾಂಗ್ ಇದ್ದಾರೆ ಅನ್ಸುತ್ತೆ. ಅಷ್ಟು ದೊಡ್ಡ ಸ್ಟ್ಯಾಂಡ್ ಬಿದ್ರೂ ಹೇಗೆ ಇದ್ದಾರೆ ನೋಡಿ, ನೀವೇ ಅಪ್ಪ ತುಂಬಾ ಹೆದರ್ತೀರಾ ಅನ್ನುತ್ತಾ ಕಾಲು ನೀಡಿದರೆ ಧರಣಿ ಜೋರಾಗಿ ಅಮ್ಮಾ ಎಂದು ಕೂಗಿದ್ದಳು. ಶಿವು ಹೃದಯ ನಡುಗಿತ್ತು. ಕಾಲು ಎಳೆದ ನೋವಿನ ರಭಸಕ್ಕೆ ಕಣ್ಣೀರುಗಳು ಸಹ ಜೋರಾಗಿ ಹರಿದಿದ್ದವು. ಶಿವು ಓಡಿ ಹೋಗಿ ಅವಳನ್ನು ಬಿಗಿದಪ್ಪಿ ಮಗ್ಗುಲಲ್ಲಿ ನಿಂತರೆ ಅವನ ಹೊಟ್ಟೆಯಲ್ಲಿ ತನ್ನ ತಲೆಯನ್ನು ಒದಗಿಸಿ ತನ್ನ ನೋವನ್ನೆಲ್ಲ ಅವನ ಕೈಬಿಗಿಯಲ್ಲಿ ಮರೆಯುತ್ತಿದ್ದಳು. ಅವಳು ಬಿಗಿಯಾಗಿ ಹಿಡಿದಿದ್ದ ಶಿವು ಬೆನ್ನು ಕೂಡ ಅವಳ ಕೈಯ ಆರ್ಭಟಕ್ಕೆ ಹಸಿರುಗಟ್ಟಿತ್ತು. ಅವಳ ಕಾಲಿಗೆ ಸಿಮೆಂಟ್ ಪ್ಲಾಸ್ಟರ್ ಮಾಡಿ, ನೋಡಿ ಧರಣಿ, ನಿಮ್ಮ ಕಾಲು ಜಸ್ಟ್ ಮಿಸ್ಸಾಗಿದೆ. ಮೂಳೆ ಮುರಿಬೇಕಿತ್ತು. ಆದ್ರೆ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ ಅಷ್ಟೇ. ಅಷ್ಟೇ ಅಂತ ಹೇಳಿದ್ರು ಡಾಕ್ಟ್ರು ಅಂದ್ಬಿಟ್ಟು ನೀವು ಎಲ್ಲರಂತೆ ಎದ್ದು ಓಡಾಡ್ಬೋದು ಅಂತ ಅಲ್ಲ. ಇನ್ನೂ ಒಂದು ತಿಂಗಳು ನೀವು ಎಲ್ಲೂ ಓಡಾಡೋ ಹಾಗಿಲ್ಲ. ಈ ಕಾಲನ್ನು ನೆಲಕ್ಕೆ ಊರೋ ಹಾಗಿಲ್ಲ. ಯಾರದರ ಸಹಾಯ ಇಲ್ಲದೆ ಇನ್ನೊಂದು ಕಾಲಲ್ಲಿ ಕೂಡ ಹೆಚ್ಚು ಹೆಜ್ಜೆ ಇಡೋ ಹಾಗಿಲ್ಲ ಆಯ್ತಾ.
ಮತ್ತೆ ಇದು ಸರಿಯಾಗಿ ಕೂರಲಿಲ್ಲ ಅಂದ್ರೆ ಮುಂದೆ ಆಪರೇಷನ್ ಮಾಡಬೇಕಾಗಬಹುದು ಅಂತ ಹೆದರಿಸಿದ್ರೆ ಧರಣಿ ಹೂಂ ಅಂತ ತಲೆ ಆಡಿಸಿದಳು. ನಂತರ ಶಿವು ಹತ್ರ ಅವಳ ಇಂಜೂರಿ ಬಗ್ಗೆ ಹೇಳಿ, ನೀವು ಅವಳನ್ನ ತುಂಬಾ ಹುಷಾರಾಗಿ ನೋಡ್ಕೋಬೇಕು. ಹೇಳ್ಬೇಕಂದ್ರೆ ನಿಮ್ಮ ಹೆಂಡ್ತಿ ತುಂಬಾ ಹೆಲ್ದಿ ಮಸಲ್ಸ್ ಹೊಂದಿರೋದ್ರಿಂದ ಆಗಬಹುದಿದ್ದ ದೊಡ್ಡ ಪೆಟ್ಟು ಸಣ್ಣದಾಗಿ ಬಿದ್ದಿದೆ ಅಷ್ಟೇ. ಹಾಗಂತ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಮತ್ತೆ ಅದು ಅವಳ ಕಾಲಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಇವತ್ತೊಂದಿನ ಇಲ್ಲಿದ್ರೆ ಸಾಕು, ನಾಳೆ ಡಿಸ್ಚಾರ್ಜ್ ಮಾಡಬಹುದು ಅಂತ ಹೇಳಿದ್ರು. ಸತೀಶ ಸ್ಪಂದನಾ ಕೂಡ ಅಲ್ಲಿಗೆ ಬಂದಿದ್ರು. ಧರಣಿ ಅಲ್ಲಿಗೆ ಬಂದಿಲ್ಲ ಅಂದಿದ್ರೆ ಏನಾಗ್ತಿತ್ತೋ ಅನ್ನೋ ಕಲ್ಪನೆಯೇ ಸ್ಪಂದನಾಳನ್ನು ಸತ್ತು ಬದುಕುವಂತೆ ಮಾಡಿತ್ತು. ನಾನೆಷ್ಟು ಸ್ವಾರ್ಥಿ ಅಂತ ಕೂಡ ಅರ್ಥ ಆಗಿತ್ತು. ಹಾಗಾಗಿ ಮೊದಲು ತನ್ನ ಅಮ್ಮನ ಮನೆಗೆ ಹೋಗದೆ ನೇರವಾಗಿ ಹಾಸ್ಪಿಟಲ್ಗೆ ಬಂದು ಧರಣಿಯನ್ನು ವಿಚಾರಿಸಿದ್ದಳು. ಅವಳಿಗಷ್ಟೇ ಅರಿತಿದ್ದ ಅವಳ ತಪ್ಪಿಗೆ ಎಷ್ಟೇ ಸಾರಿ ಕೇಳಿದ್ರೂ ಉಪಯೋಗ ಇಲ್ಲ ಅಂತ ಅನ್ನಿಸಿ ಪ್ರೀತಿಯಿಂದ ಅವಳಿಗೊಮ್ಮೆ ಅಪ್ಪಿ, ಧರಣಿಯ ಸಹಾಯಕ್ಕೆ thanks ಹೇಳಿದ್ರೆ ತುಂಬಾ ಚಿಕ್ಕದು ಅನ್ನಿಸಿ ಮುತ್ತೊಂದನ್ನು ಕೊಟ್ಟು ಧರಣಿ ನನಗೆ ನಿನ್ ಥರಾನೇ ಇರೋ ಹೆಣ್ಣು ಮಕ್ಕಳು ಹುಟ್ಲಿ ಅಂದ್ಲು ಕಣ್ಣು ತುಂಬಿಕೊಂಡು. ಇಲ್ಲ ಅಕ್ಕ, ಒಂದು ಹೆಣ್ಣು ಒಂದು ಗಂಡು ಹುಟ್ಲಿ, ಅವರೇ ನಮ್ಮನೆಗೆ ರಾಜ್ಕುಮಾರ ರಾಜ್ಕುಮಾರಿ ಅಂದ್ಲು ಧರಣಿ. ಅವಳ ಮಾತಿಗೆ ಸತೀಶನಂಥ ಸತೀಶನಿಗೇ ಕಣ್ಣು ತುಂಬಿತ್ತು. ತುಂಬಾ ಹೊತ್ತು ಹಾಸ್ಪಿಟಲ್ನಲ್ಲಿ ಇರೋದು ಬೇಡ ಅಂತ ಹೇಳಿ ಸ್ಪಂದನಾ ಹಾಸ್ಪಿಟಲ್ನಿಂದ ಆಚೆ ಹೋಗುವಾಗ ಅವಳಿಗೆ ಭವಾನಿ ಎದುರಾದಳು. ಆದರೆ ಏನೂ ಮಾತನಾಡಲಿಲ್ಲ. ಶಾಂತಿ ಸುಗುಣ ಎಲ್ಲರೂ ಅವಳನ್ನು ನೋಡಲು ವಾರ್ಡ್ ತಲುಪಿದ್ದಾಗ ಹಿಂದೆಯಿಂದ ಭವಾನಿ ಕೂಡ ಬಂದಿದ್ದಳು. ಎಷ್ಟು ಬೇಗ ಇವಳಿಗೆ ವಿಷಯ ಹೇಗೆ ತಿಳಿಯಿತು ಅಂತ ಯೋಚಿಸಿದಾಗ ತಿಳಿದಿತ್ತು ಚಂದ್ರ ಕೂಡ ಇವರೊಟ್ಟಿಗೇ ಇದ್ದ ಎಂದು. ಭವಾನಿ ಕರೆಯದೇ ಬಂದ ಅತಿಥಿಯಾಗಿದ್ದರೂ ಯಾರೂ ಅವಳಿಗೆ ಏನೂ ಅನ್ನಲಿಲ್ಲ. ಅವಳಿಂದ ಎಷ್ಟು ಚಂದದ ಸೊಸೆ ನಮ್ಮ ಮನೆಗೆ ಬಂದಿದ್ದಾಳೆಂಬ ಖುಷಿ ಪಟ್ಟಿದ್ದರು ಅಷ್ಟೇ. ಶಾಂತಿ ತನ್ನ ಮಗಳ ಸ್ಥಿತಿ ನೋಡಿ ಕಣ್ಣೀರಿಡಬೇಕೋ ಇಲ್ಲ ಅವಳ ಕಾರ್ಯ ನೋಡಿ ಖುಷಿ ಪಡಬೇಕೋ ಎಂದು ಅರ್ಥವಾಗಲಿಲ್ಲ. ಸುಗುಣ ಅವಳನ್ನು ಸಮಾಧಾನ ಪಡಿಸಿದ್ದರು. ಧರಣಿ ಮಗ್ಗಲಲ್ಲೇ ಕುಳಿತಿದ್ದ ಶಿವುವಿಗೆ ಶಾಂತಿಯವರು ಧರಣಿಯನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಆರೈಕೆ ಮಾಡುವುದಾಗಿ ಹೇಳಿದಾಗ ಪಾರ್ವತಿ ನಕಾರ ಮಾಡಿದ್ದರು. ನಾವು ನಮ್ಮ ಸೊಸೆಯನ್ನ ನೋಡ್ಕೋತೀವಿ, ನಮಗೆ ಅವಳೆಂದ್ರೆ ಜೀವ ಅಂದ್ರು ಭವಾನಿಗೆ ಅರ್ಥವಾಗುವಂತೆ. ಭವಾನಿಯಂತೂ ಮೊದಲೇ ಆಕ್ಟರ್, ಹೇಳ್ಬೇಕಾ ಹೆಚ್ಚೇ ಆಕ್ಟ್ ಮಾಡುತ್ತಾ ಅಳುತ್ತಿದ್ದಳು. ಅವಳ ಕಡೆ ಯಾರೂ ಕಣ್ಣು ಕೂಡ ಹಾಯಿಸಲಿಲ್ಲ. ಶಿವು ಧರಣಿ ಕೈ ಹಿಡಿದು, ನಾವು ಗುಬ್ಬಿನ ಎಲ್ಲಿಗೂ ಕಳ್ಸಲ್ಲ ಅತ್ತೆ, ನೀವು ನೋಡ್ಬೇಕು ಅಂದಾಗೆಲ್ಲ ನೀವು ಬಂದು ನಮ್ಮನೇಲಿ ನೋಡ್ಕೊಂಡು ಹೋಗಬಹುದು ಅಂದಿದ್ದನು. ಧರಣಿ ಮಾತ್ರ ಮೂಕವಿಸ್ಮಿತಳಾಗಿದ್ದಳು ಅಷ್ಟೇ. ಏನೂ ಮಾತನಾಡುವ ಅಧಿಕಾರ, ಅವಕಾಶ ಅವಳಿಗೆ ಸಿಗಲಿಲ್ಲ. ಭವಾನಿ ತನ್ನ ಮಾತಿಗೂ ಇವರೊಳಗೆ ಒಂದು ಚಾನ್ಸ್ ಸಿಕ್ತು ಅಂದ್ಕೊಂಡು, ಹಾಗಾದ್ರೆ ಅಮ್ಮ ಧರಣಿನ ನೋಡ್ಕೊಳ್ಳೋಕೆ ನಾನೋ ಇಲ್ಲ ನೀನೋ ಅವ್ರ ಮನೆಗೆ ಹೋಗೋಣ ಅಂದ್ಲು. ಮನೆಗೆ ಬರ್ತೀವಿ ಅಂದ್ರೆ ಬೇಡ ಅನ್ನಲ್ಲ ಅಂದ್ಕೊಂಡಿದ್ದ ಭವಾನಿಗೆ ನೇರವಾಗಿ ಶಿವು, ಬೇಡ ಅಮ್ಮ. ನಿಷ್ಠುರವಾಗಿ ಹೇಳಿಯೇ ಬಿಟ್ಟ. ಮುಂದೆ ಬಂದು ನೀನು ಯೋಚನೆ ಮಾಡಬೇಡ ಶಿವು, ನಾನು ನನ್ನ ತಂಗಿನ ನೋಡ್ಕೋತೀನಿ ಅಂತ ಅವನ ಭುಜದ ಮೇಲೆ ಕೈಯಿಟ್ಟಳು ಭವಾನಿ. ಅವಳ ಸ್ಪರ್ಶವೂ ಅಸಹ್ಯವೆನಿಸಿತ್ತು. ನಯವಾಗಿಯೇ ಕೈ ತೆಗೆದವನು, ಇಲ್ಲ ಅತ್ತೆ, ನನಗೆ ಯಾರ ಸಹಾಯನೂ ಬೇಡ, ನನ್ನ ಹೆಂಡ್ತಿ ನೋಡ್ಕೊಳ್ಳೋಕೆ ನನಗೇನೂ ಕಷ್ಟ ಇಲ್ಲ ಅಂದನು ಧರಣಿ ಕೈಯನ್ನು ತನ್ನ ಕೈ ಮೇಲೆ ಪಡೆದು.
ಈ ಸನ್ನಿವೇಶ ಧರಣಿಗೆ ಒಂಥರಾ ಮುಜುಗರವಾದಂತೆ ಅನ್ನಿಸಿತ್ತಾದರೂ ಭವಾನಿಗೆ ಹೊಟ್ಟೆಗೆ ಬೆಂಕಿ ಹಚ್ಚಬೇಕೆಂದೇ ಶಿವು ಹೀಗೆ ಮಾಡಿದ್ದ. ಇದನ್ನ ಅರ್ಥ ಮಾಡ್ಕೊಂಡಿದ್ದ ಪಾರ್ವತಿ ಅವರು ಕೂಡ ಅವನ ಜೊತೆಗೆ ಕೈಜೋಡಿಸಿದಂತೆ ಹೌದು ಮಗನೇ, ನೀನು ಹೇಳ್ತಿರೋದು ಸರಿ, ನಾವೆಲ್ಲ ಇಲ್ವಾ ಅತ್ಗೆ, ನಾವೇ ನೋಡ್ಕೋತೀವಪ್ಪ. ನೀವು ನಿಶ್ಚಿಂತೆಯಾಗಿರಿ ಅಂದವಳು ಭವಾನಿ ಕಡೆ ತಿರುಗಿಯೂ ನೋಡಲಿಲ್ಲ. ಎಲ್ಲರಿಂದ ನೇರವಾಗಿ ತಿರಸ್ಕರಿಸಿಕೊಂಡರೂ ಕಲ್ಲಂತೆ ನಿಂತುಬಿಟ್ಟಿದ್ದಳು ಭವಾನಿ. ಅಷ್ಟರಲ್ಲಾಗಲೇ ಮನೆಯ ಹಿರಿಯ ಕ್ಯಾರೆಕ್ಟರ್ ಹಾಸ್ಪಿಟಲ್ಗೆ ಎಂಟ್ರಿ ಕೊಟ್ಟಿತ್ತು. ಹಾಸ್ಪಿಟಲ್ಗೆ ಬರುವಾಗಲೇ ರೋಸೆಬ್ಬಿಸಿಕೊಂಡು ಬರುತ್ತಿದ್ದ ಪುಟ್ಟಮ್ಮ ಜವರೇಗೌಡರ ಜೊತೆ ಬಂದಿದ್ದರು. ಲೇಟಾಗಿ ವಿಚಾರ ಗೊತ್ತಾಗಿದ್ದರಿಂದ ಸ್ವಲ್ಪ ಹಾರಾಟ ತೂರಾಟ ಜಾಸ್ತಿಯೇ ಆಗಿತ್ತು. ಓಡಿ ಬಂದವಳು ಧರಣಿಗೆ ದೃಷ್ಟಿ ತೆಗೆದು ಮುತ್ತಿಡುತ್ತಾ, ನನ್ನ ಕೂಸಿಗೆ ನನ್ನ ದೃಷ್ಟಿಯೇ ತಾಗೈತೋ ಏನೋ. ನಾನು ಹೇಳ್ತಿದ್ನೆ ನಿನಗೆ ಈಟ್ ಚೆಂದಾಗಿ ಕಾಣಿಸ್ಬೇಡ, ಇಷ್ಟು ಚೆನ್ನಾಗಿ ಕಾಣಿಸ್ತೀಯ, ರೆಡಿ ಆಗಬೇಡ ಅಂತ. ನೋಡು ಬೆಳಿಗ್ಗೆ ಹೇಳ್ತಿದ್ದೆ ತಾನೇ ಮೊದಲು ದೃಷ್ಟಿ ತೆಗೆಸ್ಕೊ ಹೋಗು ನಿಮ್ಮ ಅತ್ತಮ್ಮನ ಕೈಲಿ ಅಂತ. ಈಗ ನೋಡು ನೀನು ನನ್ನ ಮಾತು ಕೇಳ್ತೀಯಾ, ಬರೀ ತುಂಟಾಟ ಆಡ್ತೀಯ, ನೋಡೀಗ ಹಿಂಗಾಯ್ತು ಅಂತ ಜೋರು ಜೋರಾಗಿ ಕೂಗಾಡ್ತಿದ್ರೆ ನರ್ಸ್ ಬಂದು ಅಜ್ಜಿ ಸುಮ್ಮನಿರಿ, ಪೇಷಂಟ್ಗೆ ತೊಂದರೆ ಆಗುತ್ತೆ ಅಂದರು. ಅವರ ಮಾತಾ ಅಜ್ಜಿ ಕೇಳೋದುಂಟೆ? ಮೊದಲೇ ಗೌಡ್ತಿ ಆಗಿದ್ದವರು, ಹಾಗಾಗಿ ಅವ್ರ ಮಾತು ಕೇಳಿಸೇ ಅವ್ರಿಗೆ ಅಭ್ಯಾಸ. ಅವರು ನರ್ಸ್ ಮಾತನ್ನ ಕೇಳೋದು ಬಿಟ್ಟು ತಮ್ಮ ಮಾತು ಶುರು ಮಾಡಿಬಿಟ್ರು. ಅವ್ವ ನನ್ನ ಮಗ ಹೆಂಗೈತವ್ವ, ಜಾಸ್ತಿ ಏನಾದರೂ ಏಟಾಗೈತಾ, ಮೂಳು ಗೀಳು ಮುರಿದೈತಾ ಹೆಂಗವ್ವ, ಇನ್ನೂ ಮಕ್ಕಳಾಗಿಲ್ಲ, ಒಂಚೂರು ಜಾಸ್ತಿ ಖರ್ಚಾದರೂ ಪರವಾಗಿಲ್ಲ, ಸಂದಾಗಿ ನೋಡ್ಕೊಳ್ಳವ್ವ, ಇವತ್ತು ನನ್ನ ಮಗ ಬಂದಿಲ್ಲ ಅಂದಿದ್ರೆ ಏನಾಗ್ತಿತ್ತೋ ಏನೋ, ಇದ್ದೀರಾ ಎರಡು ಕೂಸುಗಳು ಹೊಟ್ಟೆ ಒಳಗೆ ಮಣ್ಣಾಗೋಯ್ತಿದ್ದೋ ಕಣವ್ವ ಅಂತ ಅಜ್ಜಿ ತಮ್ಮ ಮಾತನ್ನು ನಿಲ್ಲಿಸಲ್ಲ ಅಂತ ನರ್ಸ್ಗೆ ಗೊತ್ತಾದಾಗ ನರ್ಸ್ ಅಜ್ಜಿ ಮಾತಿಗೆ ಸುಸ್ತಾಗಿ ಸರಿ ಅಜ್ಜಿ ಆಯಿತು ಅಂದವರು ಸ್ವಲ್ಪ ಹೇಳಿ ಸರ್ ನಿಮ್ಮ ಅಜ್ಜಿಗೆ ಅಂತ ಶಿವುಗೆ ಹೇಳಿ ಹೋದರು. ಧರಣಿ ತನ್ನ ವರ್ಷೆ ಚೇಂಜ್ ಮಾಡಿದ್ಮೇಲೆ ರೇಗ್ಸೋಕ್ಕೋಸ್ಕರ ಪುಟ್ಟಮ್ಮನ್ನ ತುಂಬ ಕಾಡಿಸ್ತಾ ಇದ್ಲು. ಅದೇ ಟೋನ್ನಲ್ಲಿದ್ದ ಧರಣಿ, ಪುಟ್ಟು ಡಾರ್ಲಿಂಗ್ ಬಾ ಇಲ್ಲಿಗೆ, ನನಗೆ ಏನೂ ಆಗಿಲ್ಲ ಅಂದರೆ ಪುಟ್ಟಮ್ಮ ಸೊಂಟಕ್ಕೆ ಸಿಕ್ಕಿಸಿದ ಸೆರಗನ್ನ ಬಿಚ್ಕೋತಾ ಅವಳಿಗೆ ದೃಷ್ಟಿ ತೆಗೆದು ಲಟ್ಕೆ ತೆಗೆದು ಕೂತ್ರೆ, ನೋಡು ಹೆಂಗೆ ನಾನು ಫುಲ್ ಸ್ಟ್ರಾಂಗು ನಿನ್ನಂಗೆ ಅಂತ ಕೈ ತೋಳು ತೋರಿಸಿದ್ರೆ, ಏ ಬಿಡ್ಬಿಡವ್ವ ನೀನು ಏನಾದರೂ ನಿನ್ನ ತುಂಟಾಟ ಮಾತ್ರ ಬಿಡಬೇಡ, ಇದೆಲ್ಲ ಬಿಟ್ಟು ಬೇಗ ಬೇಗ ಹುಷಾರಾಗಿ ಮೊದ್ಲಂಗೆ ಮನೆ ತುಂಬ ಓಡಾಡೋದು ಯಾವಾಗ ಅಂತ ಬೈತಿದ್ರೆ ಕಣ್ಣಂಚಲ್ಲೇ ನೀರು ಸೋರುತ್ತಿದ್ದವು. ಮನೆಯವರೆಲ್ಲ ಧರಣಿಗೆ ಇಷ್ಟು ಪ್ರೀತಿ ಕೊಡ್ತಿರೋದು ನೋಡಿದ್ರೆ ಭವಾನಿಗಂತೂ ಹೊಟ್ಟೆ ಉರಿ, ಶಾಂತಿಗೆ ಖುಷಿ. ಅಲ್ಲೇ ಕೂತಿದ್ದ ಶಾಂತಿ ಕೈ ಹಿಡ್ಕೊಂಡು ಪುಟ್ಟಮ್ಮ ಅವರು, ಮಗ ಏನೇ ಅನ್ನು ನಿನ್ನ ಮಗಳು ದೇವತೆ, ಯಾವಾಗಲೂ ಹಿಂಗೆ ನಗಾಡ್ಕೊಂಡು ಮನೆಯವ್ರನ್ನೆಲ್ಲ ಮಕ್ಕಳಂಗೆ ನೋಡ್ಕೊಂಡಿರ್ತಾಳೆ. ಆ ಸುಪ್ನಾತಿನೇನಾದರೂ ನನ್ನ ಮಗ ಮದುವೆ ಆಗಿದ್ದ ಅಂತ ತಿಳ್ಕೊ, ನನ್ನ ಮಗನ ಇಷ್ಟು ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ ಅವಳು ಅಂದರು ಭವಾನಿ ಬಂದಿರೋದು ಕಾಣಿಸದೆ. ಶಿವು ನಸು ನಗುತ್ತಲೇ. ಅಮ್ಮನ ಮುಂದಿನ ಮಾತು ಅರ್ಥವಾದವನಂತೆ, ಅಜ್ಜಿ ಸಾಕು, ಇವಾಗ ನೋಡಿದ್ದಾಯ್ತು ತಾನೇ, ನೋಡಾಯ್ತಲ್ವ ನಿನ್ನ ಧರಣಿನ, ಈಗ ಹೋಗು ಮನೆಗೆ, ಅತ್ತೆ ನೀವು ಹೋಗಿ, ನಾನಿರ್ತೀನಿ ಧರಣಿ ಹತ್ರ, ಅಮ್ಮ ಅಜ್ಜಿನ ಕರ್ಕೊಂಡು ಹೋಗಿ ಅಂತ ಹೇಳ್ದ. ಅವನ ಮಾತು ಮುಗಿಯೋಕೆ ಮೊದಲೇ, ಹ್ಞೂ ಯಾವಾಗಲೂ ಬಾಯಿ ಮುಚ್ಚೋದೇ ಆಯಿತು, ಇದರಲ್ಲೇ ಬರಲ್ಲ ನೀನು. ಶಿವಂಗೆ ಬೈದು ಶಾಂತಿ ಕಡೆ ತಿರುಗಿ, ನೀನಾದ್ರೂ ಒಂಚೂರ ನಿನ್ನ ಮಗಳಿಗೆ ಹೇಳು, ಗಂಡ ಹೆಂಡ್ತಿ ಇನ್ನೂ ಮಕ್ಕಳಂಗೆ ಮನೆಯವ್ರ ಜೊತೆ ಆಟಾಡ್ಕೊಂಡು ಚೇಷ್ಟೆ ಮಾಡ್ಕೊಂಡು ಕೋತಿಗಳಂಗೆ ಆಡೋದು ಬಿಟ್ಟು ಮಕ್ಕಳು ಮರಿ ಮಾಡ್ಕೊಳ್ಳಿ, ಸಂಸಾರ ಅಂತ ಜವಾಬ್ದಾರಿ ಕಲೀರಿ ಅಂತ.
ಅವರಪ್ಪ ಸಂಪಾದಿಸಿರೋದು ಸಾಲದಾ ಇವನಿಗೆ ಕೇಳಿ? ಇವನೂ ದುಡಿತವನೆ ಅದ್ರ ಜೊತೆಗೆ. ಮತ್ತೆ ಇವಳಿಗೂ ಹೋಗಿ ದುಡಿಬೇಕಾ ಏನು? ಇಲ್ವಲ್ಲ? ಮತ್ತೆ ಆ ಓದೋಕ್ಕೆಲ್ಲ ಯಾಕೆ ಹೋಗಬೇಕಿತ್ತು? ಅವನು ಓದೋಕೆ ಬೇರೆ ಕಳಿಸ್ತವನೆ. ಮನೇಲಿಟ್ಕೊಂಡು ಮಕ್ಕಳು ಮನೆ ಅಂತ ನೋಡ್ಕೊಳ್ಳೋದು ಬಿಟ್ಟು ಇವನವನಲ್ಲ ನೋಡು, ಇನ್ನೂ ಮಗಿನಂಗೆ. ಹೆಂಡ್ರನ್ನೂ ಮಗಿನ ಆಡ್ಸಂಗೆ ಆಡಿಸ್ತಾನೆ. ಏನೋ ಹುಡುಗರೆಲ್ಲ ಆಡ್ತಾರಂತಲ್ಲ ಕಬಡ್ಡಿ, ಆ ಕಬಡ್ಡಿ ಆಟಕ್ಕೆ ಸೇರ್ಸವ್ನೆ. ಈ ಹೆಣ್ಮಗ ಅವನು ಹೇಳ್ದ ಅಂತ ಆಟ ಆಡಿ ದೊಡ್ಡವರೆಲ್ಲ ಪ್ರೈಸ್ ಕೊಟ್ಟವ್ರೆ. ನಮಗೆ ಇವನಿಗೆ ಹೇಳಿ ಕಲ್ಸೋಕೆ ಆಯ್ತಿಲ್ಲ. ಏನಾದರೂ ಹೇಳಿದ್ರೆ ಇವನ ಜೊತೆಗೆ ಇವರಪ್ಪನೂ ನಿಂತ್ಕೋತಾನೆ. ನನ್ನ ಮಾತೇ ಕೇಳ್ತಿಲ್ಲ. ನೀನಾದ್ರೂ ನಿನ್ನ ಮಗಳಿಗೆ ಹೇಳು. ನಾವೆಲ್ಲ ಆವಾಗೆಲ್ಲ ಓದ್ಕೊಂಡೇ ಇದ್ವಾ? ನಾನೂ ಗಂಡ ಕಳ್ಕೊಂಡು ಚಿಕ್ಕ ವಯಸ್ಸಲ್ಲೇ ಮಕ್ಕಳನ್ನ ಸಾಕಲಿಲ್ವಾ? ನಾನು ಏನು ಓದಿದ್ನಾ? ಏನೋ ಒಂದಿಟ ಇವತ್ತಿಗೆ ತಕ್ಕಂಗೆ ಇವಳ ಹೆಸರು ಒಂದು ಬರೆಯೋಕೆ ಕಲಿತ್ರೆ ಸಾಕಲ್ವಾ ಅಂತ ತನ್ನ ಪ್ರೀತಿನೆಲ್ಲ ಕಂಪ್ಲೇಂಟ್ಗಳ ಮೂಲಕ ಹೇಳಿದ್ರು. ಅಳಿಯನ ಮುಂದೆ ಈ ಮಾತನ್ನು ಕೇಳಿ ಮುಜುಗರಕ್ಕೀಡಾದರು ಶಾಂತಿ. ಏನೂ ಮಾತನಾಡದ ಶಾಂತಿ, ಆದರೆ ಇಷ್ಟೆಲ್ಲ ಪ್ರೀತಿ ನನಗೆ ಸಿಗಬೇಕಿತ್ತು, ಅದು ಹೇಗೆ ಇವಳು ಪಡ್ಕೊಬಿಟ್ಲು ಅನ್ನೋ ಹೊಟ್ಟೆ ಕಿಚ್ಚಲ್ಲಿ ತನ್ನ ತಪ್ಪನ್ನು ಮರೆತು ಆಚೆ ಹೋದ್ಲು ಭವಾನಿ. ಕತೆ ಮುಂದುವರಿಯುವುದು. ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thank you.